ಅನ್ನದಾತರು ಸರ್ಕಾರದ ಯೋಜನೆಗಳನ್ನು ಸರಿಯಾಗಿ ಬಳಸಿಕೊಂಡು ರೈತರು ಆರ್ಥಿಕ ಬಲವಾಗಬೇಕು ಎಂದು ಶಿರಸಿಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಮಂಗಳವಾರ ದೊಡ್ನಳ್ಳಿಯ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ರೈತರಿಗೆ ಕಡಿಮೆ ದರದಲ್ಲಿ ಕೃಷಿ ಯಂತ್ರಗಳನ್ನು ಬಾಡಿಗೆಗೆ ಒದಗಿಸುವ ಕೃಷಿಧಾರೆ ಯೋಜನೆಯ ನಿರ್ವಹಣೆಯ ಜವಾಬ್ದಾರಿ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಇದು ನನಗೆ ಕಂಡಿಲ್ಲ ಅಂತಲ್ಲ, ಇದು ಬಹಳ ತೃಪ್ತಿ ಅನಿಸುತ್ತೆ ನನಗೆ. ಕೃಷಿ ಕಾರ್ಯಕ್ರಮ ಬಹಳ ತೃಪ್ತಿ. ಒಂದು ನೆನಪು ನನಗೆ, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೆ. ನಾನು ಕೃಷಿ ಅವಾಗ ನೀವು ಯಾರು ಇದ್ದಿಲ್ಲ ಗೊತ್ತಿಲ್ಲ. ಇಲ್ಲಿ ದೊಡ್ಡಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಎಸ್ ಎನ್ ಭಟ್ರು, ಎಸ್ ಎನ್ ನಿಮ್ಗೆ ಗೊತ್ತಿದೆ, ಆಗ ಸಾಲು ನಟಿ ಅಂತ ಬರ್ತಾ ಇತ್ತು. ಈ ನಟಿನೇ ಈಗ ನಾವು ಬೇರೆ ಟ್ರಯಾಂಗಲಲ್ಲಿ ನಟಿಯನ್ನು ಗದ್ದೆ ನಟಿ ಮಾಡ್ತಾ ಇದ್ದೀವಿ ನಾವು. ಆವಾಗ ಸಾಲಿನ ನಟಿ ಬರ್ತಾ ಇತ್ತು. ಆಗ ರಸ್ತೆ ಕೆಳಗಡೆನೆ ಎಲ್ಲ ನೆಲ ಹದ ಮಾಡಿಕೊಂಡು ಅಲ್ಲಿ ಸಾಲು ನಟಿ ಮಾಡೋಕ್ಕೆ ಮಾಡೋಕ್ಕೂ ನಾನು ಅವಾಗ ಈ ಭಾಗ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೆ. ನಾನು ಅಲ್ಲಿ ಸಾಲು ನಟಿ ಮಾಡಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಲ್ಲಿ ಅಲ್ಲೇ ಪಕ್ಕದಲ್ಲೇ ಒಂದು ಸ ಒಂದು ಚಿಕ್ಕದಾಗಿರ್ತಕ್ಕಂಥ ಸಭಾ ಕಾರ್ಯಕ್ರಮವನ್ನು ಮಾಡಿ ಹೋಗಿರ್ತಕ್ಕಂಥ ನೆನಪು. ಹೀಗೆ ಇವತ್ತು ಇಂಥ ಒಂದು ಕೃಷಿ ಈ ಸಂಬಂಧಪಟ್ಟಂಥ ಉಪಕರಣಗಳನ್ನು ನಾವು ಇವತ್ತು ಹಸ್ತಾಂತರ ಹಸ್ತಾಂತರವನ್ನು ದೊಡ್ಡಳ್ಳಿ ಶಂಭುಲಿಂಗೇಶ್ವರ ರೈತ ಉತ್ಪಾದಕರ ಸಂಘ ಇವರಿಗೆ ನಾವು ಹಸ್ತಾಂತರವನ್ನು ಇವತ್ತು ಸರ್ಕಾರ ಅನೇಕ ರೀತಿಯ ಉಪಕರಣ, ಟ್ರ್ಯಾಕ್ಟರ್ ಇರ್ಬೋದು, ಟಿಲ್ಲರ್ ಇರ್ಬೋದು, ಸ್ಪ್ರೇ ಪಂಪ್ಗಳಿರ್ಬೋದು, ಅಡಿಕೆ ಸುಲಿಯೋ ಯಂತ್ರಗಳಿರ್ಬೋದು, ಈಗ ಅನೇಕ ಉಪಕರಣಗಳನ್ನ ಒಳಗೊಂಡಿರ್ತಕ್ಕಂಥ ಎಲ್ಲವನ್ನು ಕೂಡ ಇವತ್ತು ಹಸ್ತಾಂತರವನ್ನು ಮಾಡಿ ಅದರ ಉಪಯೋಗವನ್ನು ಈ ಭಾಗದ ರೈತರು ತಾವು ಪಡ್ಕೊಳ್ಬೇಕು. ಒಂದು ಮಾತನ್ನು ಹೇಳಿದರು ಅಲ್ಲೇ.
ಅನ್ನದಾತನ ಶ್ರಮವೇ ಆಹಾರೋತ್ಪಾದನೆಗೆ ಕಾರಣ ಆಗುತ್ತದೆ. ತನ್ನ ಹೊಟ್ಟೆಗೆ ಕಡಿಮೆಯಾದರೂ ದೇಶದ ಜನರಿಗೆ ಆಹಾರ ಸಿಗಲಿದೆ. ಬಹುಬೆಳೆ ಬೆಳೆದು ರೈತರು ಸಮತೋಲನ ಸಾಧಿಸಬೇಕು. ಏಕ ಬೆಳೆ ಮೇಲೆ ಮಾತ್ರ ಲಕ್ಷ್ಯ ಹಾಕಬಾರದು ಎಂದರು. ಕೃಷಿ ಕಾರ್ಯಕ್ರಮ ನೆಮ್ಮದಿ ಮೂಡಿಸುತ್ತದೆ. ಅನೇಕ ಅನುದಾನ ಕೂಡ ಸರ್ಕಾರ ಕೊಡುತ್ತದೆ. ರೈತರ ಸ್ವಾವಲಂಬಿ ಬದುಕಿಗೆ ಸರ್ಕಾರ ಕೂಡ ಬೆಂಬಲಿಸುತ್ತಿದೆ. ಇಂಥ ರೈತ ಉತ್ಪಾದಕ ಸಂಸ್ಥೆಗಳನ್ನು ಬೆಂಬಲಿಸಿ ಕೆಲಸ ಮಾಡಲಾಗುತ್ತದೆ ಎಂದು ಹೇಳಿದರು. ಈ ವೇಳೆ ಪ್ರಮುಖರಾದ ರಾಜೇಶ್ ಮಡಿವಾಳ್, ಜಗದೀಶ್ ಗೌಡ, ಗಣಪತಿ ನಾಯ್ಕ್, ಶ್ರತಿ, ಎಸ್ಎನ್ ಹೆಗಡೆ, ಕೃಷಿ ಅಧಿಕಾರಿಗಳಾದ ಎಚ್ ಕೆ ನಟರಾಜ್, ಮಧುಕೇಶ್ವರ ನಾಯ್ಕ್, ವಿವೇಕ್ ಹೆಗಡೆ ಇತರರು ಉಪಸ್ಥಿತರಿದ್ದರು.